ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Sai kids world.
Shri Sai ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu.
ಅತಿ ಹೆಚ್ಚು ಸಾವೆ ನವಣೆಯನ್ನು ಬೆಳೆತಕ್ಕಂಥ ಪ್ರದೇಶ ಆಗಿದ್ದು, ಹಾಗೆ ಬೆಳೆನೂ ಕೂಡ ಈ ವರ್ಷ ಬಹಳ ಅತ್ಯಂತ ಒಂದು ಹೆಕ್ಟೇರ್ಗೆ ಸುಮಾರು ನಾಲ್ಕೈದು ಕ್ವಿಂಟಾಲ್ ಬೆಳೆಗಳು ಕೂಡ ಬಂದಿದೆ. ಆ ಸಂದರ್ಭದಲ್ಲಿ ನಾಲ್ಕು ಸಾವಿರ ನಾಲ್ಕು ಸಾವಿರ ಇನ್ನೂರು ಇದ್ದಂಥ ಸಾವೆ ದಿಢೀರ್ನೆ ಎರಡು ಸಾವಿರದ ಎಂಟುನೂರು ಮೂರು ಸಾವಿರ ಮೂರು ಸಾವಿರದ ಇನ್ನೂರಕ್ಕೆ ದಿಢೀರ್ನೆ ಬಂದಂಥದ್ದು. ಹಬ್ಬ ಆದ ನಂತರ ಖರೀದಾರ ಬರ್ತಾರೆ, ನಿಮಗೆ ರೈತರು ಬೆಳೆದಂಥ ಬೆಳೆಗೆ ಬೆಂಬಲವಾಗಿರ್ತಕ್ಕಂಥ ಬೆಲೆಯನ್ನು ಕೊಡಿಸ್ತೀವಿ ಅಂತೇಳಿ ನಮಗೊಂದು ವಾರದ ಗಡುವನ್ನು ಕೂಡ ಕೊಟ್ಟಿದ್ರು. ಆದರೂ ಕೂಡ ಹಬ್ಬ ಆಗಿ ಒಂದು ವಾರ ಆಯಿತು. ಆದರೂ ಕೂಡ ಯಾವ ಅಧಿಕಾರಿಗಳು ರೈತರ ಪರ ಕೆಲಸವನ್ನು ಮಾಡ್ತಾ ಇಲ್ಲ.
ಬೆಳೆಯನ್ನ ಬಿತ್ತನೆಯನ್ನ ಮಾಡಿದ್ದಾರೆ. ಆ ಬಿತ್ತನೆ ಮಾಡಿರ್ತಕ್ಕಂಥ ಖರ್ಚು ವೆಚ್ಚಗಳು ಕೂಡ ಇವತ್ತು ರೈತರಿಗೆ ಸಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತಹ ಪರಿಹಾರ ಕೊಡುವಂತ ನಿಟ್ಟಿನಲ್ಲಿ, ರೈತರ ಸಂಕಷ್ಟವನ್ನು ಆಲಿಸುವಂತ ನಿಟ್ಟಿನಲ್ಲಿ ಇರ್ಬೋದು, ರೈತರ ಎಂತ ಸಂಕಷ್ಟದಲ್ಲಿದ್ದಾರೆ ಅನ್ನೋ ಪರಿಹಾರ, ಎಂತ ಕಷ್ಟದಲ್ಲಿದ್ದಾರೆ ಇದಾರೆ ಅನ್ನೋಂಥ ಕೇಳುವಂತ ಸೌಜನ್ಯ ಕೂಡ ಇಲ್ಲದೆ ಇರತಕ್ಕಂತ ಒಂದು ಸರ್ಕಾರ ಅಂತಂದ್ರೆ ಇವತ್ತು ರಾಜ್ಯ ಸರ್ಕಾರ.
ನಾವು ಹಿಂದೆ ಏನು Hosadurga ವಿಧಾನಸಭಾ ಕ್ಷೇತ್ರದಲ್ಲಿ ರಾಗಿ ಖರೀದಿ ಕೇಂದ್ರದಲ್ಲಿ ನಡೆದಂಥ ಅವ್ಯವಹಾರದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಿ ಅದಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಪ್ರಾಮಾಣಿಕವಾಗಿ ಮಾಡಿದೆ. ಏನು ಹಿಂದೆ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರ ಹೆಸರಿನಲ್ಲಿ ಗಾಡಿಗಳನ್ನು ಹಾಕಿ ಸರತಿ ಸಾಲಿನಲ್ಲಿ ನಿಲ್ಲಿಸಿ ದಲ್ಲಾಳಿಗಳು ಅವರ ಹೆಸರಲ್ಲಿ ಏನು ರಾಗಿಯನ್ನ ಮಾರಿ ಲಾಭವನ್ನ ಮಾಡ್ತಾ ಇದ್ರು, ಅದನ್ನ ತಡಿತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಹಿಂದೆ ಮಾಡಿದೆ. ಅದೇ ರೀತಿ ಕೃಷಿ ಅಧಿಕಾರಿಗಳಿಗೆ ಹೆಚ್ಚಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ರೈತರ ಜೊತೆ ಧ್ವನಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ.
ಇವತ್ತು Hosadurga ತಾಲೂಕು ಒಂದು ಕಾಲದಲ್ಲಿ ತೆಂಗು ಬೆಳೆ ತೆಂಗು ಬೆಳೆಯುವ ನಾಡಾಗಿತ್ತು. ಮತ್ತೆ ಮತ್ತೆ ಬರ್ತಾ ಬರ್ತಾ ಕಮರ್ಷಿಯಲ್ ಆಗಿ ದಾಳಿಂಬೆ ಬೆಳೆಯುವ ನಾಡು ಅಂತ ಹೆಸರು ಬಂತು.
ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಒಂದು ಕರೆ ನೀಡಿದ್ರು, ದೇಶವನ್ನಗಳ ಸಿರಿಧಾನ್ಯಗಳನ್ನು ನಾಡು ಮಾಡಬೇಕು, ನಾವು ಮಿಲೆಟ್ಸ್ ಇಂಡಿಯಾ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ. ಇವತ್ತು ಯಾವ ಭಾಗದಲ್ಲಿ ಸ್ಪಂದನೆ ಸಿಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ Hosaudrga ತಾಲೂಕಿನಲ್ಲಿ ಇವತ್ತು ಈ ಮಿಲೆಟ್ಸ್ಗೆ, ಸಿರಿಧಾನ್ಯಗಳಿಗೆ ಭಾರೀ ಒತ್ತು ಕೊಟ್ಟು ಜನರು ಇವತ್ತು ಸಿರಿಧಾನ್ಯಗಳನ್ನು ಬೆಳೆದಿದ್ದಾರೆ. ಆದರೆ ಬೆಳೆದ್ರೆ ಏನು ಪ್ರಯೋಜನ? ನಮ್ಮ ನಾಳೋ ಸರ್ಕಾರಗಳು, ನಮ್ಮ ನಾಳೋ ನಾಯಕರುಗಳು ಅದರ ಕಡೆ ಗಮನ ಕೊಡ್ತಾ ಇಲ್ಲ. ಇವತ್ತು ಒಂದು ಕೆ ಜಿ ನವಣೆ ಸಾವೆನ ಎಲ್ಲಾದ್ರೂ ಅಂಗಡಿಲಿ ಕರ್ಗ ನಾವು ಕೊಂಡ್ಕೊಳಕ್ಕೆ ಹೋದರೆ ಅರುವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಕೆ ಜಿ ಹೇಳಿದರೆ, ಇವತ್ತು ಅದೇ ರೈತ ಇವತ್ತು ಬೆಳೆದಂಥ ಬೆಳೆನ ಸಾವೆ ನವಣೆನ ಮಾರಕ್ಕೆ ಹೋದರೆ ಮೂರು ಸಾವಿರ, ಮೂರುವರೆ ಸಾವಿರ ಬೆಲೆಗೆ ಕೇಳಿದರೆ ಆ ರೈತ ಎಲ್ಲಿಗೆ ಹೋಗಬೇಕು? ಇಂಥ ಒಂದು ಸಮಸ್ಯೆ ತಾಲೂಕಿನಲ್ಲಿದ್ದರೂ ಕೂಡ ಇದಕ್ಕೆ ಆಡಳಿತ ಮಾಡೋರಾಗಲಿ ಸರ್ಕಾರಗಳಾಗಲಿ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಇಂಥ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ರೈತರ ಪರ ನಿಲ್ಲೋದು ರೈತ ಸಂಘಗಳು ಮಾತ್ರ. ಅಂಥ ರೈತ ಸಂಘಗಳಿಗೂ ಕೂಡ ನಾವು ಬೆಂಬಲ ಕೊಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ಇವತ್ತು ಏನು ತಾಲೂಕಿನಲ್ಲಿ ಈ ಕೃಷಿ ಬೆಳೆಗಳಿಗೆ ಬೆಲೆಗಳು ಸಿಗ್ತಾ ಇಲ್ಲ, ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಆಗ್ತಾ ಇರೋಂಥ ಈ ಕಮಿಷನ್ ಏಜೆಂಟ್ಗಳ ದಲ್ಲಾಳಿಗಳ ದಂಧೆಯಿಂದ ಈ ರಾಗಿ ಖರೀದಿಯಲ್ಲಾಗಲಿ, ಈ ಸಾವೆ ನವಣೆ ಖರೀದಿಯಲ್ಲಾಗಲಿ ನೇರವಾಗಿ ದಲ್ಲಾಳಿಗಳು ಬಂದು ಇವತ್ತು ನ್ಯಾಯವಾಗಿ ಸಿಗಬೇಕಾದಂಥ ಬೆಲೆ ಸಿಗದಂಥ ಪರಿಸ್ಥಿತಿಗೆ Hosaudrga ತಾಲೂಕಿನಲ್ಲಿ ತಂದಿಟ್ಟಿದ್ದಾರೆ. ಹಾಗೆ ಬಹುಮುಖ್ಯವಾಗಿ ಈ Hosaudrga ತಾಲೂಕಿನಲ್ಲಿ ಎಲ್ಲ ಜ ರೈತರು ಕೂಡ ಡಿಪೆಂಡ್ ಆಗಿರೋದೇ ಮಳೆ ನೀರನ್ನು. ಇದುವರೆಗೂ ಕೂಡ ನಮಗಿನ್ನು ಯಾವುದೇ ನೀರಾವರಿ ವ್ಯವಸ್ಥೆ ಕೂಡ ಬಂದಿಲ್ಲ. ಅದಕ್ಕೆ ನಾವು ಯಾವಾಗಲೂ ಬೇಡಿಕೆ ಇಡ್ತೀವಿ ಜನಗಳ ಪರವಾಗಿ. Hosaudrga ತಾಲೂಕಿನಲ್ಲಿ ಡ್ಯಾಮ್ ಇಟ್ಕೊಂಡು ಆ ಡ್ಯಾಮ್ ನೀರನ್ನ ಬಳಕೆ ಮಾಡೋಕ್ಕೆ ಕನಿಷ್ಠ ಶ್ರೀರಾಂಪುರ ಹೋಬಳಿಗಾಗಲಿ, ಮತ್ತೋಡ ಹೋಬಳಿಗಾಗಲಿ, ನಮ್ಮ ಮಾಡದಕೆರೆ ಭಾಗಕ್ಕಾದರೂ ಆ ನೀರು ಕೊಡೋ ವ್ಯವಸ್ಥೆನ ಸರ್ಕಾರಗಳು ಮಾಡಬೇಕು ಅನ್ನೋದನ್ನು ನಾವು ಒತ್ತಾಯ ಮಾಡ್ತೀವಿ. ಕಾರಣ ಇಷ್ಟೇ, ತೊಂಬತ್ತೊಂಬತ್ತು ಭಾಗ Hosaudrga ತಾಲೂಕಿನಲ್ಲೇ ಡ್ಯಾಮ್ ಇದ್ರೂ ಕೂಡ ಒಂದನಿ ನೀರನ್ನು ನಾವು ಬಳಕೆ ಮಾಡ್ತಾ ಇಲ್ಲ. ನಮ್ಮ ನೀರಿನಲ್ಲಿ ಕನಿಷ್ಠ ಒಂದೆರಡು ಟಿ ಎಮ್ ಸಿ ನೀರನ್ನ ಒಂದು ಬೆಳೆಗಾದರೂ Hosaudrga ತಾಲೂಕಿಗೆ ರಿಸರ್ವ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಅದು ಮುಂದಿನ ದಿನಗಳಲ್ಲಿ ರೈತ ಸಂಘಗಳ ಜೊತೆಗೆ ಮತ್ತು ರೈತರ ಜೊತೆ ಜೊತೆಗೆ ಸೇರಿ ಈ ತಾಲೂಕಿನಲ್ಲಿ ದೊಡ್ಡ ಹೋರಾಟಕ್ಕಂತೂ ನಾವು ಗ್ಯಾರಂಟಿ ಕರೆ ನೀಡೋದಿದ್ದೀವಿ, ಅದಕ್ಕೆ ಕೈ ಜೋಡಿಸ್ತೀವಿ, ಅದು ಪಡೆದೇ ಪಡಿತೀವಿ ಅನ್ನೋದನ್ನು ನಾವು ಇವತ್ತು ಮಾತಾಡ್ತೀನಿ.
ಕೃಷಿ ಮೂಲ ಸರ್ಕಾರ ಸೌಕರ್ಯ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಕೋಟಿ ಹಣವನ್ನು ಸರ್ ಕೇಂದ್ರ ಸರ್ಕಾರ ಕೊಟ್ಟಿದೆ. ಏನು ಕೊಟ್ಟಿದೆ? ನಮ್ಮ ರೈತ ಬೆಳೀತಕ್ಕಂಥ ಉತ್ಪನ್ನಗಳನ್ನ ಅವನು ಭೂಮಿಯಿಂದ ಬೀಜದಿಂದ ಬಜಾರ್ದವರೆಗೆ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸ್ಲಿಕ್ಕೋಸ್ಕರ ರೈತರು ತಾವೇ ಉದ್ಯಮಿಪತಿಗಳಾಗಬೇಕು, ಉದ್ಯೋಗದಾತರಾಗಬೇಕು ಅನ್ನೋ ಹಿತದೃಷ್ಟಿಯಿಂದ ರೈತ ಉತ್ಪಾದಕರ ಸಂಸ್ಥೆಗಳನ್ನ ಪ್ರಮೋಟ್ ಮಾಡಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಸಾಕಷ್ಟು ಹಣವನ್ನು ತೆಗೆದಿಟ್ಟಿದೆ. ಅದಕ್ಕೆ ನಿಮ್ಮ ಮಿಲ್ಲೆಟ್ಸ್ ಇರ್ಬೋದು, ಸಿರಿಧಾನ್ಯ ಇರ್ಬೋದು, ಅದಕ್ಕೂ ಸೇರ್ಪಡೆ ಆಗ್ತಕ್ಕಂಥದ್ದು ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಏನಂತಂದರೆ, ಒಂದು ಪ್ರಾಡಕ್ಟನ್ನು ಈಗ ಉದಾಹರಣೆ ನಿಮ್ಮಲ್ಲಿ ಹಾಲು ಉತ್ಪಾದನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಲು ಉತ್ಪಾದನೆ ಮಾಡುವಾಗ ಒಂದು ಲೀಟ್ರ್ ಹಾಲಿಗೆ ಮೂವತ್ತೆಂಟು ರೂಪಾಯಿಂದ ನಲವತ್ತೆರಡು ರೂಪಾಯಿ ಸಿಗ್ಬೋದು, ಕರೆಕ್ಟಾ? ಎಷ್ಟು ಸಿಗುತ್ತೆ ಒಂದು ಲೀಟ್ರ್ ಹಾಲಿಗೆ? ಅದೇ ಒಬ್ಬ ಡೈರಿಯವರು ಬೆಣ್ಣೆ, ತುಪ್ಪ, ಪೇಡ ಅದನ್ನು ಮೌಲ್ಯವರ್ಧನೆ ಮಾಡ್ತಕ್ಕಂಥ ಕೆಲಸಗಳ ಮಾಡೋ ಮುಖಾಂತರ ಸಂಪೂರ್ಣ ಲಾಭವನ್ನು ಮಧ್ಯವರ್ತಿಗಳು ಮತ್ತು ಉದ್ಯಮದಾತಿಗಳು ಪಡ್ಕೊಳ್ತಾರೆ. ಅದು ರೈತರಿಗೆ ಸಿಗಬೇಕು ಅನ್ನೋ ಹಿತದೃಷ್ಟಿಯಿಂದ ಅಗ್ರಿ ಇನ್ಫ್ರಾಸ್ಟ್ರಕ್ಚರ್ ಫಂಡವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದು ಸಿರಿಧಾನ್ಯಗಳಿಗೂ ಅಪ್ಲೈ ಆಗ್ತದೆ. ಮಿನಿಮಮ್ ಸಪೋರ್ಟ್ ಪ್ರೈಸ್ನ ಸಿರಿಧಾನ್ಯಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಯಾಕೆ ನಾನು ಈ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇಲ್ಲಿ ಅಂತಂದರೆ, ಕೇಂದ್ರ ಸರ್ಕಾರ ನಿಮ್ಮ ಜಾ ನಿಮ್ಮ ತಾಲೂಕಿನಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಸಿರಿಧಾನ್ಯಗಳ ಬಗ್ಗೆ ಯಾವ ರೀತಿಯಾದಂಥ ಕ್ರಮಗಳನ್ನ ಕೈಗೊಂಡಿದೆ ಅಂತಕ್ಕಂಥದ್ದನ್ನು ಮಾಧ್ಯಮಗಳ ಮುಖಾಂತರ ಈ ಭಾಗದ ಜನರಿಗೆ ಮನವರಿಕೆ ಮಾಡಬೇಕಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಏನಂತಂದರೆ, ತಾವು ಕಳೆದ ಒಂದೂವರೆ ವರ್ಷಗಳಲ್ಲಿ ತಾವು ಗಮನಿಸಿ, ನಾವು ಗ್ಯಾರಂಟಿ ಯೋಜನೆಗಳ ವಿರೋಧಿಗಳಲ್ಲ. ಆ್ಯಸ್ ಆನ್ ಟುಡೇ ರಾಜ್ಯ ಸರ್ಕಾರದ ನೀರಾವರಿ ಯೋಜನೆಗಳನ್ನ ಕಂಪ್ಲೀಟ್ ಮಾಡಲಿಕ್ಕೆ ಎರಡು ಲಕ್ಷ ಕೋಟಿ ಹಣ ಬೇಕು. ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಕೆಲಸ ಮಾಡ್ತಿರ್ತಕ್ಕಂಥದ್ದು ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ. ಮೂರು ಲಕ್ಷ ಕೋಟಿ ಹಣವನ್ನು ಐದು ವರ್ಷದಲ್ಲಿ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ನೀರಾವರಿ ಯೋಜನೆಗಳಿಗೆ ತೆಗೆದುಕೊಟ್ಟಿತ್ತು ಅಂತಂದರೆ ಈ ಭಾಗದ ರೈತರ ಜನಜೀವನ ಯಾವತ್ತೂ ಹಸನ ಆಗ್ತಾ ಇತ್ತು. ಯಾವತ್ತೂ ರಾಜಕಾರಣವನ್ನು, ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆ ಹಿತದೃಷ್ಟಿಯಿಂದ ಮಧ್ಯ ಕರ್ನಾಟಕದ ಜನರು ಇನ್ನೂ ಬರಲ್ದಿಂದ ನಲುಗ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಈ ಮೂಲಕ ನಿಮ್ಮ ಮೂಲಕ ಇಷ್ಟಪಡ್ತೀನಿ. ಯಾಕೆ ನೀರಾವರಿ ಯೋಜನೆಗಳ ಬಗ್ಗೆ ಉತ್ತೇಜನ ಕೊಡ್ತಾ ಇಲ್ಲ? ನೀವು ಯೋಚನೆ ಮಾಡಿ. ಅಲ್ಪಸಂಖ್ಯಾತರಿಗೆ ನಾನು ಹತ್ತು ಸಾವಿರ ಕೋಟಿ ಹಣವನ್ನು ತೆಗೆದಿಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಭಯ ಇದೆ, ಭಯೋತ್ಪಾದನೆ ಇದೆ, ಭ್ರಷ್ಟಾಚಾರ ಇದೆ. ಈ ಮೂರು ವಾತಾವರಣದಿಂದ ಹೊರಗಡೆ ಬರ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಲಿಕ್ಕೆ ಏನೇನು ಯೋಜನೆಗಳು ರೂಪಿಸಿದೆ ಅಂತಕ್ಕಂಥ ಯೋಚನೆ ಮಾಡಿ. ಪರಮೇಶ್ವರ್ ಇರ್ಬೋದು, ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡಬೇಕು ಅಂತಂದರೆ ಆ ವ್ಯಕ್ತಿ ಇರಿಗೇಷನ್ ಮಂತ್ರಿ ಆಗಿದ್ಕೊಂಡು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರು ಮೂವತ್ತೊಂದು ಮೇಜರ್ ಡ್ಯಾಮ್ಸ್ಗಳು, ಹದಿನೈದು ಮೀಟರ್ಗಿಂತ ಹೆಚ್ಚೇ ಇರತಕ್ಕಂಥ ಮೇಜರ್ ಡ್ಯಾಮ್ಸ್ಗಳಿಗೆ ಎಷ್ಟು ಸರಿ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ನಾಲೆಗಳ ಆಧುನಿಕ ಆಧುನೀಕರಣ ಬಗ್ಗೆ ಚಿಂತೆ ನಡೆಸಿದ್ದಾರೆ, ಪೆಂಡಿಂಗ್ ಇರ್ತಕ್ಕಂಥ ಲಿಫ್ಟ್ ಇರಿಗೇಷನ್ ಬಗ್ಗೆ ಏನು ಕೆಲಸ ಮಾಡಿದ್ದಾರೆ, ಇರಿಗೇಷನ್ಗೆ ಸಂಬಂಧಪಟ್ಟಂಥ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಎಷ್ಟು ಜನ ನೆಗೋಷಿಯೇಷನ್ ತಗೊಂಡೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆಗೆ ನಿರಂತರವಾಗಿ ಸಂಘರ್ಷದಲ್ಲೇ ಕಾಲ ಕಳೀತಿದೆ ಬಿಟ್ಟರೆ ಕರ್ನಾಟಕ ಜನರಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ಯಾವ ಯೋಚನೆಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲ. ಅವ್ರದ್ದು ಒಂದೇ ಯೋಜನೆ, ರೈತರ ಹೆಸರು ರಾಜಕೀಯ, ಕಾರ್ಮಿಕರ ಹೆಸರು ರಾಜಕೀಯ, ನಮ್ಮ ಪ್ರಾದೇಶಿಕ ಅಸಮಾನತೆ ಬಗ್ಗೆ ರಾಜಕೀಯ, ಜಾತಿ ಹೆಸರು ರಾಜಕೀಯ, ಧರ್ಮದ ಹೆಸರು ರಾಜಕೀಯ ಮಾಡ್ತಾರೆ ಬಿಟ್ಟರೆ ಅವರಿಗೆ ಯಾವುದೇ ಇರ್ತಕ್ಕಂಥ ಬದ್ಧತೆ ಅವ್ರಿಗಿಲ್ಲ ಅಂತ ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ. ಅವರಿಗೆ ಯಾವುದೇ ಥರದಂಥ ನೈತಿಕತೆ ಇಲ್ಲ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಪ್ರತಿಪಾದಿಸಬೇಕಾಗ್ತದೆ. ಒಂದು ದಿವಸ ಯೋಚನೆ ಮಾಡಿ, ಅವರು ಬಜೆಟಲ್ಲಿರ್ಬೋದು, ಕ್ಯಾಬಿನೆಟ್ ಮೀಟಿಂಗ್ಗಳಲ್ಲಿರ್ಬೋದು, ಅವರ ಯೋಚನೆಗಳಿರ್ಬೋದು, ಅವರ ಯೋಜನೆಗಳಿರ್ಬೋದು, ದುರಂತವಾಗಿ ಎಲ್ಲ ವಿಷಯಗಳು ಕರ್ನಾಟಕದ ಜನತೆಯ ವಿರುದ್ಧವಾಗಿ ನಡ್ಕೊಳ್ತಾರೆ, ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನ ಕೊಡ್ತಾರೆ. ಸಿದ್ದರಾಮಯ್ಯನವರೇ, ನಾನು ಮಾಧ್ಯಮಗಳ ಮುಖಾಂತರ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮಗೆ ನಡೆಸ್ತಕ್ಕಂಥ ಯೋಗ್ಯತೆ ಇಲ್ಲ ಅಂತಂದರೆ ರಾಜೀನಾಮೆ ಕೊಟ್ಟು ಹೋಗಿ. ಜನ ಮುಂದೆ ಒಳ್ಳೆ ಸರ್ಕಾರಗಳನ್ನ ಎಲೆಕ್ಟ್ ಮಾಡ್ತಾರೆ. ರಾಜ್ಯಕ್ಕೆ ಯಾವ ರೀತಿ ನೇತೃತ್ವ ಕೊಡಬೇಕು ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಗೆ ಗೊತ್ತು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
Gvtv, ಇದು ನಿಮ್ಮ ಧ್ವನಿ.